ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೇವ್ಯಾಪರಾಧ ಕ್ಷಮಾಪಣ ಸ್ತೋತ್ರ, ಈ ಸ್ತೋತ್ರದ ಬಗ್ಗೆ ಮಾತಾಡೋಣ. ಏನು ಅಂತ, ನನಗೆ ಒಂದು 15 ವರ್ಷದ ಹಿಂದೆ ಒಬ್ಬರು ಭಟ್ರು ಮನೆಗೆ ಬಂದಾಗ ಕೊಟ್ಟಿದ್ದರು, ಪೂಜೆ ಆದಮೇಲೆ ಇದನ್ನು ಓದು ಅಂತ. ಆಗ ನನಗೆ ಅದರ ಮಹತ್ವ ಅಷ್ಟು ಗೊತ್ತಿರಲಿಲ್ಲ. ಸುಮ್ಮನೆ ಪೂಜೆ ಆದಮೇಲೆ ಓದ್ತಾ ಇದ್ದೆ. ಹೋಗ್ತಾ ಹೋಗ್ತಾ ಅದರ ಅರ್ಥ ತಿಳ್ಕೊಂಡೆ ನಾನು. ಆಗ ಬಂದ ಭಾವ ಪರವಶತೆ ಇದೆಯಲ್ಲ, ಪ್ರತಿದಿನ ಇದನ್ನು ಹೇಳುವಾಗ ನನ್ನ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಶಂಕರಾಚಾರ್ಯರು ಕೊಟ್ಟ ಈ ಅದ್ಭುತ ಕೊಡುಗೆ ನಿಮಗೂ ಅದರ ಅರ್ಥ ತಿಳಿದಾಗ ದೇವಿಯ ಬಗ್ಗೆ ಭಾವ ಪರವಶತೆ, ಆ ಪ್ರೀತಿ ಬರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಯಾರಿಗೆ ತಲುಪುತ್ತೆ ಅಂತ ಗೊತ್ತಿಲ್ಲ, ಆದರೆ ದೇವಿಯ ಬಗ್ಗೆ ಆ ಒಲವು, ಪ್ರೀತಿ, ಆಕೆಯನ್ನು ಅಂತರಾಳದಿಂದ ಬಯಸುವವರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ವಿಡಿಯೋ ಕೊನೆಯವರೆಗೂ ನೋಡುವ, ತಿಳ್ಕೊಳ್ಳುವ ತಾಳ್ಮೆಯೂ ಇರುತ್ತೆ. ಭಾರತದ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಜ್ಞಾನಕ್ಕೂ ಭಕ್ತಿಗೂ ಸಮಾನ ಸ್ಥಾನ ಕೊಟ್ಟ ಮಹಾನ್ ಯೋಗಿ ಜಗದ್ಗುರು ಆದಿಶಂಕರಾಚಾರ್ಯರು ತಾಯಿಯ ಎದುರು ಮಗುವಿನ ಹೃದಯ ಹೇಗೆ ಕರಗುತ್ತದೋ ಹಾಗೆ ಆತ್ಮ ತಾಯಿಯ ಚರಣದಲ್ಲಿ ಕ್ಷಮೆ ಕೇಳುವ ಕ್ಷಣ ಇದು. ಪಾಪ, ತಪ್ಪು, ಅಜ್ಞಾನ ಎಲ್ಲವನ್ನ ಒಪ್ಪಿಕೊಂಡು, ಅಮ್ಮ ತಾಯಿ ಜಗದಂಬಿಕೆ ನೀನೇ ನನಗೆ, ನಿನಗೆ ನಿನ್ನ ಪಾದಕ್ಕೆ ನಾನು ಶರಣಾಗುತ್ತೇನೆ ಅಂತ ಹೇಳುವ ಮಹಾಪ್ರಾರ್ಥನೆ. ಶ್ಲೋಕದೊಂದಿಗೆ ಅದರ ಅರ್ಥ ಕೂಡ ಹೇಳೋ ಪ್ರಯತ್ನ ಮಾಡ್ತೇನೆ. ಶ್ಲೋಕ ಹೇಳುವಾಗ ನಿಮಗೆ ನನ್ನ ವಾಯ್ಸು ಇಷ್ಟ ಆಗಲಿಲ್ಲ ಅಂದರೆ ಸ್ವಲ್ಪ ಫಾಸ್ಟಲ್ಲಿ ಇಟ್ಕೊಂಡು ಕೇಳಿಸ್ಕೊಳ್ಳಿ, ಆದರೆ ಅರ್ಥ ಮಾತ್ರ ಕೇಳ್ಕೊಳ್ಳಿ, ಚೆನ್ನಾಗಿದೆ ಅದರ ಅರ್ಥ. ನ ಮಂತ್ರಂ ನೋ ಯಂತ್ರಂ ತದಪಿ ಚ ನ ಜಾನೇ ಸ್ತುತಿಮಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೇ ಸ್ತುತಿಕಥಾಃ ನ ಜಾನೇ ಮುದ್ರಾಸ್ತೆ ತದಪಿ ಚ ನ ಜಾನೇ ವಿಲಪನಂ ಪರಂ ಜಾನೇ ಮಾತಸ್ತ್ವದನುಸರಣಂ ಕ್ಲೇಶಹರಣಂ. ಅಮ್ಮ, ನನಗೆ ಮಂತ್ರ ಗೊತ್ತಿಲ್ಲ, ಯಂತ್ರ ಗೊತ್ತಿಲ್ಲ, ಸರಿಯಾಗಿ ನಿನ್ನ ಸ್ತುತಿ ಮಾಡೋದು ಗೊತ್ತಿಲ್ಲ, ಧ್ಯಾನ ಮಾಡೋದು ಗೊತ್ತಿಲ್ಲ, ನಿನ್ನ ಪೂಜೆಯ ವಿಧಾನ ಗೊತ್ತಿಲ್ಲ, ಮುದ್ರೆಗಳು ಗೊತ್ತಿಲ್ಲ. ಆದರೆ ಒಂದು ಸತ್ಯ ನನಗೆ ಗೊತ್ತಿದೆ, ನಿನ್ನ ಚರಣದಲ್ಲಿ ಶರಣಾಗತಿ ಮಾತ್ರ ನನ್ನ ಎಲ್ಲ ಕಷ್ಟಗಳನ್ನು ಕರಗಿಸುತ್ತೇವೆ ಅನ್ನುವ ಸತ್ಯ ನನಗೆ ಗೊತ್ತಿದೆ. ಜ್ಞಾನಕ್ಕಿಂತ ನಿನ್ನ ಚರಣವೇ ನನ್ನ ಆಶ್ರಯ ಎಂಬುದು ಈ ಶ್ಲೋಕದ ಅರ್ಥ. ವಿಧೇರಜ್ಞಾನೇನ ದ್ರವಿಣವಿರಹೇಣಾಲಸತಯಾ ವಿಧೇಯಾ ಶಕ್ಯತ್ವಾತ್ ತವ ಚರಣಯೋಃ ಯಾಚ್ಯುತೀರಭೂತದೇತತ್ ಕ್ಷಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ತಾಯಿ ಜಗನ್ಮಾತೆ, ನನಗೆ ನಿಯಮ ಗೊತ್ತಿರಲಿಲ್ಲ, ಸಂಪತ್ತು ಇರಲಿಲ್ಲ, ಶಕ್ತಿ ಇರಲಿಲ್ಲ, ಆಲಸ್ಯದಿಂದ ನಿನ್ನ ಸೇವೆ ಮಾಡಲಿಲ್ಲ. ಆದರೆ ಇದನ್ನು ಕ್ಷಮಿಸು. ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿ ಎಂದಿಗೂ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಈ ಶ್ಲೋಕದ ಅರ್ಥ. ಪೃಥಿವ್ಯಾಂ ಪುತ್ರಾಸ್ತೆ ಜನನೀ ಬಹವಃ ಸಂತಿ ಸರಲಾಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ಅಮ್ಮ, ನಿನಗೆ ಅನೇಕ ಶ್ರೇಷ್ಠ ಭಕ್ತರು ಇದ್ದಾರೆ. ಅವರ ನಡುವೆ ನಾನು ಅತೀ ದುರ್ಬಲ, ತಪ್ಪುಗಳನ್ನು ಮಾಡಿದವನು. ತಾಯಿ ತನ್ನ ಕೆಟ್ಟ ಮಗನನ್ನು ಬಿಟ್ಟುಕೊಡುವುದಿಲ್ಲ. ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವಿಲ್ಲ. ದೇವಿಯ ಕೃಪೆಗೆ ಇಲ್ಲಿ ಹೃದಯ ಬೇಕು ಅನ್ನುವ ಭಾವ ಈ ಶ್ಲೋಕದ್ದು. ಜಗನ್ಮಾತರ್ಮಾತಸ್ತವ ಚರಣ ಸೇವಾ ನ ರಚಿತಾ ನವಾದತ್ತಂ ದೇವಿ ದ್ರವಿಣಮಪಿ ಭೂಯಸ್ತವ ಮಯಾ ತಥಾಪಿ ತ್ವಂ ಸ್ನೇಹಮಯಿ ನಿರುಪಮಂ ಯತ್ಪ್ರಕುರುಷೇ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ. ತಾಯೇ, ನಾನು ನಿನ್ನ ಸೇವೆ ಮಾಡಲಿಲ್ಲ, ನಿನಗೆ ದಾನ ಕೊಟ್ಟಿಲ್ಲ, ಪೂಜೆ ಮಾಡಲಿಲ್ಲ, ಆದರೂ ನನ್ನ ಮೇಲೆ ನಿನ್ನ ಪ್ರೀತಿ ಕಡಿಮೆಯಾಗಿಲ್ಲ. ಇದೇ ತಾಯಿಯ ಹೃದಯ. ಕೆಟ್ಟ ಮಕ್ಕಳು ಇರಬಹುದು, ಆದರೆ ಕೆಟ್ಟ ತಾಯಿ ಇರಲಾರಳು ಅನ್ನೋದು ಇದರ ಅರ್ಥ. ಪರಿತ್ಯಕ್ತಾ ದೇವ ವಿವಿಧ ವಿಧ ಸೇವಾ ಕುಲತಯ ಮಯಾ ಪಂಚಾಶಿತೇರಧೀಕಮುಪನಿತೇ ತು ವಯಸಿ ಇದಾನಿಂ ಚೇನ್ಮಾತಸ್ತವ ಯದಿ ಕೃಪಾನಾಪಿ ಭವಿತಾ ನಿರಾಲಂಬೋ ಲಂಬೋದರ ಜನನಿ ಕಮ್ಯಾಮಿ ಶರಣಂ. ತಾಯಿ, ಜೀವನವೇ ಕಳೆದು ಹೋಗ್ತಾ ಇದೆ, ನಿನ್ನ ಸೇವೆ ಮಾಡಲಿಲ್ಲ, ನಾನು ಸಾಧನೆ ಮಾಡಲಿಲ್ಲ, ವಯಸ್ಸು ಇಳೀತಾ ಇದೆ. ಈ ಕ್ಷಣವು ನೀನು ಕೃಪೆ ಮಾಡದಿದ್ದರೆ ನಾನು ಯಾರ ಬಳಿ ಹೋಗಲಿ? ಓ ಲಂಬೋದರನ ಜನನಿ, ನಿನ್ನ ಹೊರತು ನನಗೆ ಇನ್ನೊಂದು ಆಶ್ರಯ ಇಲ್ಲ ತಾಯೇ, ನಿನ್ನ ಪಾದವೇ ನನಗೆ ಗತಿ ಅನ್ನೋದು ಈ ಶ್ಲೋಕದ ಅರ್ಥ. ಶ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರಾ ನಿರಾತಂಕೋ ರಂಕೋ ವಿಹರತಿ ಚಿರಂ ಕೋಟಿಕನಕೈಃ ತವಾಪರ್ಣೇ ಕರ್ಣೇ ವಿಶತಿ ಮನುವರ್ಣೇ ಫಲಮಿದಂ ಜನಃ ಕೋ ಜಾನಿತೆ ಜನನೀ ಜಪನೀಯಂ ಜಪವಿಧೌ.
ಜನನಿ, ನಿನ್ನ ಮಂತ್ರ ಕಿವಿಗೆ ಬಿದ್ದರೂ ಸಾಕು, ಆತನ ಅಜ್ಞಾನ ಹೋಗಿ ಜ್ಞಾನಿಯಾಗ್ತಾನೆ, ಬಡವ ಶ್ರೀಮಂತನಾಗ್ತಾನೆ, ಭಯಪಡುವವ ನಿರ್ಭಯನಾಗ್ತಾನೆ. ನಿನ್ನ ನಾಮ ಜಪ ಜೀವ ಪರಿವರ್ತನೆಯ ಮಾಡುವಂತಹ ಅಗ್ನಿ ಇದ್ದ ಹಾಗೆ ಅನ್ನೋದು ಈ ಶ್ಲೋಕದ ಅರ್ಥ. ಚಿತಾಭಸ್ಮಲೇಪೋ ಗರಳಮಶನಂ ದಿಕ್ಪಟಧರೋದು ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿಃ ಕಪಾಲೀ ಭೂತೇಶೋ ಭಜತಿ ಜಗದೀಶೈಕ ಪದವೀಂ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ಶಿವ ಸ್ಮಶಾನವಾಸಿ, ಜಟಾಧಾರಿ, ಕೊರಳಲ್ಲಿ ನಾಗನನ್ನು ಆಭರಣವನ್ನಾಗಿ ಹಾಕಿಕೊಂಡವನು, ಭಸ್ಮಧಾರಿ. ಆದರೂ ಆತ ಜಗದೀಶನಾಗಿ ಮೆರೆಯುತ್ತಾ ಇದ್ದಾನೆ. ಯಾಕೆ ಗೊತ್ತಾ ತಾಯಿ? ಭವಾನಿ ನಿನ್ನ ಕೈಯ ಹಿಡಿದಿದ್ದರಿಂದಾಗಿ ಆತ ಜಗದೀಶನಾಗಿ ಮೆರೆಯುತ್ತಿದ್ದಾನೆ ಅನ್ನೋದು ಈ ಶ್ಲೋಕದ ಅರ್ಥ. ಅಂದರೆ ಆ ಶಿವನು ತಾಯಿಯ ಕೈ ಹಿಡಿದಿದ್ದರಿಂದ ಜಗದೀಶನಾಗಿ ಮೆರೆಯುತ್ತಾ ಇದ್ದಾನೆ ಅನ್ನೋದು ಇದರ ಅರ್ಥ. ನ ಮೋಕ್ಷಾಸ್ಯಾಕಾಂಕ್ಷ ಭವವಿಭವವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷ ಶಶಿಮುಖಿ ಸುಖೇಚ್ಛಾಪಿ ನ ಪುನಃ ಅತಸ್ತ್ವಾಂ ಸಂಯಾಚೆ ಜನನೀ ಜನನಂ ಯಾತು ಮಮ ವೈ ಮೃಡಾನಿ ರುದ್ರಾಣಿ ಶಿವ ಶಿವೇ ಭವಾನೀತಿ ಜಪತಃ. ತಾಯೇ, ನನಗೆ ಮೋಕ್ಷ ಬೇಡ, ಐಶ್ವರ್ಯ ಬೇಡ, ಜ್ಞಾನ ಬೇಡ, ಸುಖ ಬೇಡ, ಒಂದು ಮಾತ್ರ ಬೇಡಿಕೆ ಇದೆ ಅಮ್ಮ, ಜನ್ಮ ಜನ್ಮಕ್ಕೂ ಶಿವೆ ಶಿವೆ ಭವಾನಿ ಅಮ್ಮ ತಾಯೇ ಜನನಿ ಎಂದು ನಿನ್ನ ನಾಮ ಜಪಿಸುತ್ತಿರಲಿ ಅನ್ನೋದು ಈ ಶ್ಲೋಕದ ಅರ್ಥ. ಆಪತ್ಸು ಮಗ್ನಃ ಸ್ಮರಣಂ ತ್ವದೀಯಂ ಕರೋಮಿ ದುರ್ಗೆ ಕರುಣಾರ್ಣವೇಶಿ ನೈತಚ್ಚಟತ್ವಂ ಮಮ ಭಾವಯೇಥ ಕ್ಷುಧಾ ತೃಷಾರ್ತಾ ಜನನೀಂ ಸ್ಮರಂತಿ. ದುಃಖದಲ್ಲಿ ಮುಳುಗಿದ್ದಾಗ ನಿನ್ನನ್ನೇ ನೆನಪಿಸುತ್ತೇನೆ ನಾನು. ತಾಯೇ, ಇದನ್ನು ನನ್ನ ಕುತಂತ್ರ ಅಂತ ಯೋಚಿಸಬೇಡ. ಹಸಿವಾದ ಮಗು ತಾಯಿಯನ್ನೇ ನೆನೆಯುವುದಲ್ವ? ಇದನ್ನು ಕಪಟ ಎಂದು ಮಾತ್ರ ಭಾವಿಸದಿರು ತಾಯೇ ಅನ್ನೋದು ಈ ಶ್ಲೋಕದ ಅರ್ಥ. ಜಗದಂಬ ವಿಚಿತ್ರಮತ್ರ ಕಿಂ ಪರಿಪೂರ್ಣ ಕರುಣಾಸ್ತಿ ಚೇನ್ಮಯೀ ಅಪರಾಧ ಪರಂಪರಾಪರಂ ನಹಿ ಮಾತಾ ಸಮುಪೇಕ್ಷತೆ ಸುತಂ. ಜಗತ್ತಿನ ತಾಯಿ ನೀನು, ಜಗದಂಬೆ ನೀನು, ಕರುಣಾಮಯಿ ಇದ್ದಾಗ ನಾನು ಎಷ್ಟು ತಪ್ಪು ಮಾಡಿದರೂ ತಾಯಿ ಮಗನನ್ನು ಕೈ ಬಿಡೋದಿಲ್ಲ ಅನ್ನೋದು ಈ ಶ್ಲೋಕದ ಅರ್ಥ.
ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ನನ್ನಷ್ಟು ಪಾಪಿ ಯಾರೂ ಇಲ್ಲ, ನಿನ್ನಷ್ಟು ಪಾಪವನ್ನು ನಾಶ ಮಾಡುವವಳು ಯಾರೂ ಇಲ್ಲ. ಇದನ್ನು ತಿಳಿದು ನನ್ನ ಮೇಲೆ ಕೃಪೆ ಮಾಡು ತಾಯಿ. ಇನ್ನು ಹೆಚ್ಚೇನು ಹೇಳಲಾರೆ ನಾನು. ಯಾವುದು ನನಗೆ ಯೋಗ್ಯ ಅನ್ನಿಸುತ್ತೋ ಅದನ್ನೇ ಮಾಡು ಅಂತ ಈ ಶ್ಲೋಕದ ಅರ್ಥ. ಯತ್ರೈವ ಯತ್ರೈವ ಶಿರೋ ಮದೀಯಂ ತತ್ರೈವ ತತ್ರೈವ ತವ ಪಾದ ಪಂಕಜಂ ಯತ್ರೈವ ಯತ್ರೈವ ಮನೋ ಮದೀಯಂ ತತ್ರೈವ ತತ್ರೈವ ತವ ರೂಪಚಿಂತನಂ. ನನ್ನ ತಲೆ ಎಲ್ಲೆಲ್ಲಿ ಬಾಗುವುದೋ ಅಲ್ಲಿ ನಿನ್ನ ಪಾದಕಮಲವೇ ಇರಲಿ. ನನ್ನ ಮನಸ್ಸು ಎಲ್ಲೆಲ್ಲ ಹೋಗುತ್ತೋ ಅಲ್ಲಿ ನಿನ್ನ ರೂಪದ ಧ್ಯಾನವೇ ಇರಲಿ ಅನ್ನೋದು ಈ ಶ್ಲೋಕದ ಅರ್ಥ. ಹೀಗೆ ಶಂಕರಾಚಾರ್ಯರು ಸಂಪೂರ್ಣ ಶರಣಾಗತಿಯಿಂದ ಬರೆದ ದೇವ್ಯಾಪರಾಧ ಕ್ಷಮಾಪಣ ಸ್ತೋತ್ರ ನಮಗಾಗಿ ಕೊಟ್ಟ ವರದಾನವಲ್ಲದೆ ಇನ್ನೇನು ಅಲ್ವಾ? ಇದನ್ನೇ ವರಕವಿ ಬೇಂದ್ರೆಯವರು ಕನ್ನಡದಲ್ಲಿ ಬರೆದಿದ್ದಾರೆ. ಅದನ್ನು ರಾಘವೇಂದ್ರ ಬೀಜಾಡಿಯವರು ಹಾಡಿದ್ದಾರೆ. ಅದನ್ನು ಬೇಕಾದರೆ ಒಂದ್ಸಲ ಕೇಳಿ ನೋಡಿ, ನೀವು ಭಾವಪರವಶತೆಯನ್ನು ಅನುಭವಿಸುತ್ತೀರಿ ಅಂತ ಹೇಳ್ತಾ, ಆಕೆಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.